ಓಂ ಗನ್ ಗಣಪತಿ ನಮಃ. Popular Kannada TV ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ನನ್ನ ಎಲ್ಲ ಪ್ರೀತಿಯ ಆತ್ಮೀಯ ವೀಕ್ಷಕರಿಗೆಲ್ಲೂ ಸಹ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ವಿಶ್ವವಸು ನಾಮ ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಇನ್ನು ಈ ಒಂದು ಯುಗಾದಿ ಹಬ್ಬ ಅಂದ್ಕೂಡಲೇ ಎಲ್ಲರಿಗೂ ಸಹ ಏನಪ್ಪಾ ಈ ಹಬ್ಬದ ಬಗ್ಗೆನೇ ಮಾತಾಡ್ತಾರ ಇವರು ಅಂತ ಹೇಳಿ ಅನ್ಕೋಬಹುದು. ಖಂಡಿತ ವೀಕ್ಷಕರೇ, ಎಲ್ಲರಿಗೂ ಸಹ ಗೊತ್ತಿರುವಂತದ್ದು ವಿಷಯ, ಹಬ್ಬ ಹೇಗೆ ಆಚರಣೆ ಮಾಡ್ತಾರೆ ಅನ್ನೋದು ನಾ ಅದ್ರ ಬಗ್ಗೆ ಹೇಳೋದಿಲ್ಲ. ಆದ್ರೆ ಯುಗಾದಿ ಹಬ್ಬದ ವಾರ್ಷಿಕ ಭವಿಷ್ಯದ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ವಿಶ್ವಾವಸುನಾಮ ಸಂವತ್ಸರದ ಯುಗಾದಿ ವಾರ್ಷಿಕ ಭವಿಷ್ಯವನ್ನು ನಮ್ಮ ದ್ವಾದಶಿ ರಾಶಿ ಫಲಗಳ ಮೇಲೆ, ನಮ್ಮ ರಾಶಿಯ ಮೇಲೆ ಯಾವ ರೀತಿಯಿಂದ ನಮಗೆ ಫಲ ಕೊಡಲಿದೆ, ಹೇಗಿದೆ ಎಂಬುದನ್ನು ನೋಡೋಣ. ಖಂಡಿತ ಕಡೆಯವರೆಗೂ ವೀಕ್ಷಿಸಿ ವೀಕ್ಷಕರೇ. ಈ ಒಂದು ವಿಚಾರ ನಮಗೆ ಫಸ್ಟ್ ನಾವು ಈ ಒಂದು ಯುಗಾದಿ ಹಬ್ಬ ಆಚರಣೆ ಅಂದ್ಕೂಡಲೇ ನಾವು ನಮ್ಮ ಒಂದು ವಾರ್ಷಿಕ ಭವಿಷ್ಯ ನೋಡ್ತೇವೆ. ಯಾಕಂದ್ರೆ ನಮ್ಮ ಒಂದು ಆಗು ಹೋಗು ಪ್ಲಸ್ ಮೈನಸ್ ಎಲ್ಲವೂ ಕೂಡ ನಮ್ಮ ಒಂದು ಈ ಒಂದು ವಾರ್ಷಿಕ ಭವಿಷ್ಯದಲ್ಲಿ ನಮಗೆ ಕಣ್ ನಾವು ಕಂಡ್ಕೊಳ್ಬಹುದು. ಇನ್ನು ಅದರಲ್ಲೂ ಸಹ ಮೊಟ್ಟ ಮೊದಲನೇದಾಗಿ ಈ ಒಂದು ಆದಾಯ ವ್ಯಯ ಅದನ್ನ ನಾವು ನೋಡ್ಬೇಕಾಗತ್ತೆ. ಆದಾಯ ವ್ಯಯ ಹೇಗಿದೆ ಅನ್ನೋದು ಗೊತ್ತಾದ್ರೆ ನಮ್ಮ ಒಂದು ಲೈನ್ ಹೇಗಿರುತ್ತೆ ಅನ್ನೋದು ನಾವು ಅಲ್ಲೇ ನಾವು ಅಂಡರ್ಲೈನ್ ಹಾಕೋಬಹುದು. ಯಾಕಂದ್ರೆ ಆದಾಯ ಮತ್ತೆ ವ್ಯಯ ಅದ್ರ ಜೊತೆಗೆ ನಮ್ಮ ಒಂದು ಲೈಫ್ ಹೋಗ್ತದೆ ಅಂತ ಅನೇಕ ಜನರು ಕೂಡ ನಮಗೆ ಈ ರೀತಿಯಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಫಸ್ಟ್ ನಮಗೆ ಅದು ತಿಳಿಸ್ಕೊಡಿ ಅಂತ ಹೇಳಿ ಖಂಡಿತ ವೀಕ್ಷಕರು ತಿಳಿಸ್ಕೊಡ್ತೇನೆ. ಇನ್ನು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮದೇ ರಾಶಿಯಾಗಿರುವಂತಹ ಈ ಒಂದು ಕುಂಭ ರಾಶಿ ಹೇಗಿದೆ, ವಿಶ್ವವಸು ವಿಶ್ವವಸು ನಾಮ ಸಂವತ್ಸರದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಈ ಒಂದು ಯುಗಾದಿ ವಾರ್ಷಿಕ ಭವಿಷ್ಯದಲ್ಲಿ ಈ ಒಂದು ಕುಂಭ ರಾಶಿಯ ಆದಾಯ ಎಂಟಿದೆ, ವ್ಯಯ ಹದಿನಾಲ್ಕಿದೆ, ರಾಜ್ಯ ಪೂಜೆ ಏಳಿದೆ, ಅವಮಾನ ಐದಿದೆ. ಖಂಡಿತ ವೀಕ್ಷಕರೇ, ಈ ಒಂದು ಆದಾಯ ವ್ಯಯ ನೋಡಿದ್ರೆ ಸ್ವಲ್ಪ ಮಟ್ಟಿಗೆ ಏರುಪೇರಿದೆ, ಪರವಾಗಿಲ್ಲ. ಇನ್ನು ಕೆಲವೊಂದು ರಾಶಿಗಳಿಗೆ ಸ್ವಲ್ಪ ಮಟ್ಟಿಗೆ ಆದಾಯ ಕಡಿಮೆ ಇದ್ರೂ ಕೂಡ ಅವರಿಗೆ ಅನುಕೂಲತೆಗಳು ಬಹಳ ಮಾಡಿಕೊಟ್ಟಿದೆ. ಇದರಲ್ಲೂ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಈ ವರ್ಷ ಈ ರಾಶಿಯವರಿಗೆ ಮಧ್ಯಮ ಫಲಿತಾಂಶ ದೊರಕಲಿದೆ. ಕಾರಣ ಜನ್ಮ ರಾಶಿಯಲ್ಲಿ ಶನಿ ಶನಿ ಸಂಚಾರ ಮಾಡುತ್ತಿದ್ದಾನೆ, ಕೇತು ಒಂಬತ್ತನೇ ಮನೆಗೆ ಸಂಚಾರ ಮಾಡುತ್ತಿದ್ದಾನೆ, ಅದು ಕೂಡ ಶುಭ. ಇನ್ನು ಶನಿಯ ಪ್ರಭಾವದಿಂದ ಕುಟುಂಬದಲ್ಲಿ ಸಮಸ್ಯೆಗಳು ಮತ್ತು ಮಾನಸಿಕ ಉದ್ವೇಗ ಕೂಡ ಹೆಚ್ಚಾಗಬಹುದು. ಮೂರನೇ ಮನೆಯಲ್ಲಿ ಗುರುವಿನ ಸಂಚಾರವು ಈ ರಾಶಿಯವರಿಗೆ ಈ ರಾಶಿಯಲ್ಲಿ ಕೆಲಸದಲ್ಲಿರುವವರಿಗೆ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ತೊಂದರೆಗಳು ಮತ್ತು ಸಮಸ್ಯೆ ಉಂಟಾಗಬಹುದು.
ಇನ್ನು ಮೂರನೇ ಮನೆಯಲ್ಲಿ ರಾಹು ಮತ್ತು ಅದೃಷ್ಟದಲ್ಲಿ ಕೇತು ಈ ರಾಶಿಯವರಿಗೆ ಅನುಕೂಲಕರವಾದಂತಹ ಫಲಿತಾಂಶ ನೀಡಲಾಗಿದೆ ಅಂತೇಳಿ ಸೂಚನೆ ತೋರಿಸಲಾಗಿದೆ. ರಾಹು ಕೇತುಗಳ ಪ್ರಭಾವದಿಂದ ನಿಮ್ಮ ಸಮಸ್ಯೆಗಳನ್ನು ತೊಡೆದು ಹಾಕುವಂತಹ ಅಂದ್ರೆ ತೊಡೆದು ಹಾಕುವ ಮೂಲಕ ನೀವು ನಿಮ್ಮ ಕೆಲಸ ಕಾರ್ಯದಲ್ಲಿ ಮುಂದುವರಿಸಲು ಪ್ರಯತ್ನಿಸಬಹುದು. ಹಾಗೆ ತೃತೀಯದಲ್ಲಿ ತೃತೀಯದಲ್ಲಿ ಗುರು ಮತ್ತು ರಾಹುವಿನ ಪ್ರಭಾವದಿಂದಾಗಿ ಮಾನಸಿಕ ಒತ್ತಡ ಮತ್ತು ಆತಂಕವೂ ಕೂಡ ಮುಂದುವರಿಯುತ್ತದೆ. ಇನ್ನು ಉದ್ಯೋಗದಲ್ಲಿರುವವರಿಗೆ ಅವರಿಗೂ ಸಹ ಸ್ವಲ್ಪ ಮಟ್ಟಿಗೆ ತೊಂದರೆ ಮತ್ತು ಸಮಸ್ಯೆಗಳು ಕೂಡ ಉಂಟಾಗಬಹುದು. ಹಾಗೆ ರಾಜಕೀಯ ಒತ್ತಡ ಕೂಡ ಉಂಟಾಗಬಹುದು ಈ ಒಂದು ರಾಶಿಯವರಿಗೆ. ಹಾಗೆ ಕೆಲವೊಂದು ಸಮಯ ಸಂದರ್ಭಕ್ಕೆ ಅನುಸಾರವಾಗಿ ಸ್ವಲ್ಪ ಮಟ್ಟಿಗೆ ಸಾಲ ಮಾಡುವಂತಹ ಒಂದು ಪರಿಸ್ಥಿತಿ ಕೂಡ ಒದಗಬಹುದು. ಆದಷ್ಟು ಸ್ವಲ್ಪ ತಮ್ಮ ಒಂದು ಖರ್ಚು ನಿಯಮಿತವಾಗಿರಲಿ, ಲಿಮಿಟ್ ಆಗಿರಲಿ ಅಂತ ಹೇಳಿ ಹೇಳಬಹುದಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೆ ಹೇಳುವುದಾದರೆ ವಿದ್ಯಾರ್ಥಿಗಳಿಗೆ ಸರಿ ಸರಾಸರಿ ಸಮಯ ಈ ಒಂದು ಸಮಯ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ಮತ್ತು ಕಠಿಣ ಪರಿಶ್ರಮದಿಂದ ಅಧ್ಯಯನ ಮಾಡಬೇಕು. ಖಂಡಿತ ಮಾಡ್ತಾರೆ. ಯಾಕಂದ್ರೆ ಅವರಿಗೂ ಸಹ ನಾನು ಮುಂದೆ ಹೋಗ್ಬೇಕು, ನನ್ನ ಗುರಿ ನಾನು ಸಾಧನೆ ಮಾಡ್ಕೋಬೇಕು ಅನ್ನುವಂಥದ್ದು ಪ್ರತಿಯೊಂದು ವಿದ್ಯಾರ್ಥಿಗಳಲ್ಲಿ ಕೂಡ ಇರ್ತದೆ. ಆದ್ರೆ ಕೆಲವೊಂದು ಪರಿಸ್ಥಿತಿಗೆ ತಕ್ಕ ಹಾಗೆ ಅವರು ಸ್ವಲ್ಪ ಹಿಂದೆ ಮುಂದೆ ಹೋಗ್ತಾ ಇರ್ತದೆ. ಆದ ಆದ್ರೂ ಸಹ ವಿದ್ಯಾರ್ಥಿಗಳು ತಮ್ಮ ಒಂದು ಗಮನದಲ್ಲಿ ಇಟ್ಕೋಬೇಕು, ಇಲ್ಲಪ್ಪ ನಾವು ಓದಕ್ಕೆ ನಾನು ಏನ್ ಬೇಕು ಆ ರೀತಿ ನಾನು ವ್ಯವಸ್ಥೆ ಮಾಡ್ಕೋಬೇಕು, ನಮಗೆ ಹಲವಾರು ರೀತಿಯಲ್ಲಿ ಫೆಸಿಲಿಟೀಸ್ ಇದೆ ಈ ಒಂದು ಸಮಯದಲ್ಲಿ, ಹಾಗಾಗಿ ಆ ಒಂದು ಫೆಸಿಲಿಟಿ ನಾವು ತೆಗೆದುಕೊಂಡು ನಾವು ಬಳಕೆ ಮಾಡ್ಕೋಬೇಕು. ಇದರಿಂದ ನಮ್ಮ ಒಂದು ವಿದ್ಯಾ ವಿದ್ಯಾರ್ಥಿಗಳು ತಮ್ಮ ಒಂದು ಅಧ್ಯಯನದಲ್ಲಿ ಮುಂದುವರೆದ್ರೆ ಬಹಳ ಅನುಕೂಲ ವೀಕ್ಷಕರೇ. ಖಂಡಿತ ಉನ್ನತ ಮಟ್ಟದ ಒಂದು ವಿದ್ಯಾಭ್ಯಾಸ ಕೂಡ ಅವರಿಗೆ ಮಾಡ್ಲಿಕ್ಕೆ ಹಲವಾರು ರೀತಿಯಲ್ಲಿ ಅವರಿಗೆ ಅವಕಾಶಗಳು ಕೂಡ ದೊರಕ್ ದೊರಕ್ತಾ ಇದೆ ಈಗ ಈ ಒಂದು ಸಮಯದಲ್ಲಿ ಅಂತ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳು ಆದಷ್ಟು ಸ್ವಲ್ಪ ಕಠಿಣ ಪರಿಶ್ರಮದಿಂದ ಅಧ್ಯಯನ ಮಾಡಿದ್ರೆ ಅದಕ್ಕೆ ತುಂಬಾ ಒಳ್ಳೆಯ ಒಂದು ಫಲ ಸಿಗ್ತದೆ ಅಂತ ಹೇಳ್ಬೋದು. ಹಾಗೆ ಈ ರಾಶಿಯ ಮಹಿಳೆಯರಿಗೂ ಸಹ ಆರ್ಥಿಕ ಸಮಸ್ಯೆಗಳಿಂದ ಮತ್ತು ಆರೋಗ್ಯ ಸಮಸ್ಯೆಯಿಂದ ಸ್ವಲ್ಪ ಮಟ್ಟಿಗೆ ಅವರಿಗೂ ಕಿರಿಕಿರಿ ಉಂಟಾಗ್ಬೋದು. ಕೆಲವೊಂದು ಕೆಲಸದ ಒತ್ತಡ ಇರ್ಬೋದು, ಹಾಗೆ ಕೆಲವೊಂದು ಅವರಿಗೆ ಆ ಆರ್ಥಿಕ ಸಮಸ್ಯೆ ಕೂಡ ಸ್ವಲ್ಪ ಮಟ್ಟಿಗೆ ಉಂಟಾಗ್ಬೋದು. ಯಾಕಂದ್ರೆ ಖರ್ಚು ಸ್ವಲ್ಪ ಜಾಸ್ತಿ ಇದೆ, ಆದಾಯ ಕೂಡ ಇದೆ, ಇಲ್ಲ ಅನ್ನೋದಿಲ್ಲ. ಆದ್ರೂ ಸಹ ಇವರ ಒಂದು ಖರ್ಚಿನಿದೆಲ್ಲ ಅದು ಸ್ವಲ್ಪ ಜಾಸ್ತಿ ಇರ್ತದೆ ಯಾವಾಗ್ಲೂ. ಅವರಿಗೆ ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಉಂಟಾಗ್ಬೋದು. ಯಾಕಂದ್ರೆ ಈಗ ಯಾವಾಗ್ಲೂ ನಾನು ಇಷ್ಟೇ ನನ್ನ ದುಡ್ಡಲ್ಲಿ ನಾನು ಆರಾಮಾಗಿ ನನ್ನ ಲೈಫ್ ಲೀಡ್ ಮಾಡ್ಬೇಕು ಅನ್ನುವಂಥದ್ದು ಅವರ ಒಂದು ಮನಸ್ಸಲ್ಲಿ ಇರ್ತದೆ. ಆದ್ರೆ ನಮ್ಮ ಒಂದು ವರ್ಷದಲ್ಲಿ ನಮ್ಮ ಆದಾಯವೇ ನೋಡ್ಕೊಂಡು ನಮಗೆ ಹೇಗಿದೆ ಆ ರೀತಿಯಾಗಿ ನಾವು ಮಾಡ್ಕೊಂಡು ಹೋಗೋದು ನಮಗೆ ಸೂಕ್ತ.
ಇಲ್ಲಪ್ಪ, ನನ್ನ ಆದಾಯ ಕಡಿಮೆ ಇದ್ರೆ ನಾನು ಅಷ್ಟೇ ಮಾಡೋನು ಅಂತಂದ್ರೆ ಅವಾಗ ಸ್ವಲ್ಪ ಮಟ್ಟಿಗೆ ಆರ್ಥಿಕ ಸಮಸ್ಯೆ ಉಂಟಾಗ್ತದೆ ಅಲ್ವಾ? ಖಂಡಿತ. ಹಾಗಾಗಿ ಆದಾಯ ಮತ್ತು ವ್ಯಯ ಅದು ನಿಮ್ಮ ಕೈಲಿರ್ತದೆ, ಖರ್ಚು ಮಾಡೋದು ಮತ್ತು ಉಳಿಸುವಂಥದ್ದು. ಇನ್ನು ಈ ರಾಶಿಯವರಿಗೆ ಆರೋಗ್ಯದಲ್ಲಿ ಹೇಳುವುದಾದರೆ ಅವರಿಗೂ ಯಾವುದೇ ರೀತಿಯಂಥ ಸಮಸ್ಯೆ ಉಂಟಾಗುವುದಿಲ್ಲ. ಇನ್ನು ಆಹಾರ ಕ್ರಮದಲ್ಲಿ, ಅವರ ಆಹಾರ ಸೇವನೆ ಕ್ರಮದಲ್ಲಿ ಸ್ವಲ್ಪ ಅವರು ಎಚ್ಚರಿಕೆ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಯಾಕಂದ್ರೆ ಈ ಒಂದು ಮಸಾಲೆಯುಕ್ತ ಆಹಾರನ ಸೇವನೆ ಮಾಡೋದ್ರ ಮೂಲಕ ಅವರಿಗೆ ಹೊಟ್ಟೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಣಬಹುದು ಜೀರ್ಣಕ್ರಿಯೆಯಲ್ಲಿ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇನ್ನು ಹೆಚ್ಚಿನ ಮಟ್ಟದಾಗಿ ಈ ಒಂದು ನೀರಿನ ಸೇವನೆ ಮಾಡಿದ್ರೆ ಬಹಳ ಅನುಕೂಲ. ಇನ್ನು ಚಿಕ್ಕ ಪುಟ್ಟ ಸಮಸ್ಯೆಗಳಂದ್ರೆ ಅದೇ ಹವಾಮಾನಕ್ಕೆ ತಕ್ಕ ಹಾಗೆ ಇರ್ತದೆ, ಶೀತ ಈ ರೀತಿಯಾಗಿ ಇರ್ತದೆ. ಅದನ್ನು ಯಾವುದೇ ಸಮಸ್ಯೆ ಆದ್ರೂ ಪರವಾಗಿಲ್ಲ, ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡ್ಕೊಂಡ್ಬಿಡಿ. ಇನ್ನು ವೀಕ್ಷಕರೇ, ಈ ಒಂದು ರಾಶಿಗೂ ಸಹ ಚೆನ್ನಾಗಿದೆ, ವಿದ್ಯಾರ್ಥಿಗಳಿಗೂ ಸಹ ಚೆನ್ನಾಗಿದೆ. ಆದ್ರೆ ಅವರು ಸ್ವಲ್ಪ ಕಠಿಣ ಪರಿಶ್ರಮ ಮಾಡ್ಬೇಕಾಗುತ್ತೆ ವಿದ್ಯಾರ್ಥಿಗಳು. ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.